ಶಿಕ್ಷಕರ ಅರ್ಹತಾ ಪರೀಕ್ಷೆ ಪತ್ರಿಕೆ 2ರ 7/2/2020 ನಡೆದಿರುವಂತಹ ಪೇಪರ್-2ಗೆ ಸಂಬಂಧಪಟ್ಟಂತಹ ಎಲ್ಲ ಸಬ್ಜೆಕ್ಟ್ಗಳ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಇವು ಇಲಾಖೆಯಿಂದ ಪ್ರಕಟಗೊಂಡಿರುವಂಥ ಆನ್ಸರ್ಸ್ಗಳು. ಭಾಷೆ ಕನ್ನಡ. 1ರಿಂದ 8ನೇ ಪ್ರಶ್ನೆವರೆಗೂ ನಾವು ಈ ಪ್ಯಾಸೇಜನ್ನು ಓದ್ಕೊಂಡು ಉತ್ತರವನ್ನು ಬರೀಬೇಕು. ಆ್ಯಕ್ಚುಲಿ ಈ ಪ್ಯಾಸೇಜನ್ನು ನಾವು ನೀಟಾಗಿ ಫಸ್ಟು ಕ್ವಶನ್ಗಳನ್ನು ಓದ್ಕೊಂಡು ಅನಂತರ ಪ್ಯಾಸೇಜ್ ಓದಿದರೆ ನಾವು ಎಲ್ಲಿ ಈ ಪ್ಯಾಸೇಜನ್ನು ಯಾವ ರೀತಿ ಓದಬೇಕು ಅಂತ ಗೊತ್ತಾಗುತ್ತೆ. ಫಸ್ಟ್ ಕ್ವಶನ್ನು ಓದ್ಕೊಂಡೆ ಪ್ಯಾಸೇಜ್ ಓದಿದರೆ ಅತ್ಯಂತ ಸುಲಭ ಅಂತ. ನೆಕ್ಸ್ಟ್ ಫಸ್ಟ್ನೇ ಕ್ವಶನ್ನು, ಬಯಸಿದ್ದನ್ನು ನೀಡುವ ಅದ್ಭುತ ರಹಸ್ಯ ಶಕ್ತಿ ಅಡಗಿಸಿಡುವ ಜಾಗ ಮನಸ್ಸಿನ ಆಳದಲ್ಲಿ. ಮನುಷ್ಯ ಬಂಧಿತನಾಗಿರುವುದು ಪರಿಮಿತ ಹಾಗೂ ಸಂಕುಚಿತ ಭಾವನೆಗಳಿಂದ. ಮನುಷ್ಯನ ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವ ಸ್ಥಿತಿಗೆ ಕಾರಣ ಅವನಲ್ಲಿರುವಂತಹ ಅಜ್ಞಾನ. ತುಣುಕು ವಸ್ತುವಿನಲ್ಲಿ ಅಪಾರ ಶಕ್ತಿ ಇದೆ ಎಂದು ಹೇಳಿದವರು ಐನ್ಸ್ಟೈನ್. ಚಿಂತಾಮಣಿ ಎಂದರೆ ಬಯಸಿದ್ದನ್ನು ನೀಡುವಂತಹ ಒಂದು ಅದ್ಭುತ ಶಕ್ತಿ. ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರುವಂತಹ ಜಾಗ ಹೊರಗಡೆ ಜಾಗ. ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವಂಥದ್ದು ಭೂಮಿ ಚಪ್ಪಟೆ ಆಗಿದೆ ಅಂತಕ್ಕಂಥದ್ದು. ಅಂತರ್ದಾಳ ಪದದಲ್ಲಿರುವಂತಹ ಸಂಧಿಯನ್ನು ಕೇಳಿದರೆ ಇದು ಲೋಪಸಂಧಿ, ಲೋಪಸಂಧಿ ಆಗಿರುವಂಥದ್ದು. ನೆಕ್ಸ್ಟು ಪದ್ಯ ಭಾಗವನ್ನು ಓದ್ಕೊಂಡು 9ರಿಂದ 15 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಇದು ಪದ್ಯ ಭಾಗವನ್ನು ನೀವಿಲ್ಲಿ ನೋಡ್ಬೋದು. ಪದ್ಯ ಭಾಗವನ್ನು ಓದ್ಕೊಂಡಾದ್ಮೇಲೆ 9ನೇ ಕ್ವಶನ್ನು, ನವ ಸಂವತ್ಸರ ಭೂಮಿಗೆ ಬರುವಾಗ ಇದನ್ನು ತರುವುದು ಸುರಲೋಕದ ಸಂಪದ. ದಬ್ಬು ಹುದು ಇದನ್ನು ಸಂಶಯ ಮತ್ತು ದ್ವೇಷ ಅಸೂಯೆ. ಉರಿಯಬೇಕಿರುವುದು ಸತ್ಯದ ಊದಿನ ಕಡ್ಡಿ. ನವ ಸಂವತ್ಸರ ಮೀಸಲಾಗಿರುವುದು ಪ್ರೇಮಕ್ಕೆ. ಕಲಿಮಲ್ಲ ಬೇವು ಬೆಲ್ಲ ಸವಿಯುವನು. ನವ ಸಂವತ್ಸರದೊಂದಿಗೆ ನಮ್ಮನ್ನು ಕರೆದಿರುವುದು ಯುಗಾದಿಯ ಹಬ್ಬ. ಹೆಜ್ಜೇನು ಈ ಪದದಲ್ಲಿರುವಂಥ ಸಮಾಸ ಕೇಳಿದರೆ ಇದು ಕರ್ಮಧಾರೆ ಸಮಾಸ. ಇರಿದಾದ ಪ್ಲಸ್ ಜೇನು ಹೆಜ್ಜೇನು ಅಂತಕ್ಕಂಥದ್ದು. ವೈಕುಂಠ ಈ ಪದದಲ್ಲಿರುವಂಥ ಗುಣಿತಾಕ್ಷರಗಳು ಕೇಳಿದರೆ ಇದಕ್ಕೆ ಆನ್ಸರ್ 3 ಆಗುವಂಥದ್ದು, ಆನ್ಸರ್ 3 ಆಗುವಂಥದ್ದು. ರಮೇಶನು ತನ್ನ ಪುಸ್ತಕವನ್ನು ರವಿ ಮತ್ತು ರಂಜಿತನಿಗೆ ನೀಡಿದನು. ಈ ಪದದಲ್ಲಿರುವಂತಹ ಆತ್ಮಾರ್ಥಕ ಸರ್ವನಾಮ ಕೇಳಿದರೆ ತನ್ನ ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ ಆಗುವಂಥದ್ದು. ದ್ವಿರುಕ್ತಿಗೆ ಉದಾಹರಣೆ ಕೇಳಿದರೆ ತುತ್ತ ತುದಿ ಒಂದು ಬರ್ತತೆ, ಎಲೆಲೆ ಅಂತ ಒಂದು ಬರ್ತತೆ. ಇದು ಚಿಲಿಪಿಲಿ ಇದು ಬರೋದಿಲ್ಲ, ಗುಡ್ಡಗಾಡು ಕೂಡ ಬರೋದಿಲ್ಲ. ಗುಡ್ಡಗಾಡು ಜೋಡು ನುಡಿ ಆಗುವಂಥದ್ದು, ಚಿಲಿಪಿಲಿ ಅದು ಅನುಕರಣವ್ಯಯ ಆಗುವಂಥದ್ದು. ಹಾಗಾಗಿ 18ಕ್ಕೆ ಆನ್ಸರ್ 3 ಆಗುವಂಥದ್ದು, ಎ ಮತ್ತು ಬಿ. ವಿದ್ಯಾರ್ಥಕ ಕ್ರಿಯೆ ರೂಪ ಕೇಳಿದರೆ ಆನ್ಸರ್ ಮಾಡುವೆವು. ಸ್ವಾವಲಂಬನೆ ಈ ಪದದ ವಿರುದ್ಧಾರ್ಥಕ ಪದ ಕೇಳಿದರೆ ಇದು ಪರಾವಲಂಬನೆ. ಆಲಿಸುವಿಕೆಯ ದೋಷಕ್ಕೆ ಸೂಕ್ತವಲ್ಲದ ಕಾರಣವನ್ನು ಕೇಳಿದರೆ ಯಾವುದು ಇದರಲ್ಲಿ ಸೂಕ್ತ ಅಲ್ಲ ಅಂತ ಕೇಳಿದರೆ ಆಸಕ್ತಿಪೂರ್ಣವಾಗಿ ಕೇಳುವುದು ಸೂಕ್ತ ಅಲ್ಲ ಅಂತಕ್ಕಂಥದ್ದು. ಉಪನ್ಯಾಸ ಪದ್ಧತಿಯ ಒಂದು ಅನಾನುಕೂಲ ಕೇಳಿದರೆ ಅದರಿಂದ ಏನು ಉಪಯೋಗ ನಮಗಿಲ್ಲ ಅಂತ ಕೇಳಿದರೆ ಇದು ಮಕ್ಕಳ ಚಟುವಟಿಕೆಗಳಿಗೆ ಅವಕಾಶ ಇಲ್ಲದಿರುವುದು ಅದರ ಅನಾನುಕೂಲ. ಗದ್ಯ ಬೋಧನೆಯ ಗುರಿ ಕೇಳಿದರೆ ಇವೆಲ್ಲವನ್ನೂ ಕೂಡ ನಾವು ಓದ್ಕೋಬೇಕು. ಇದರಲ್ಲಿ ಆನ್ಸರ್ 3 ಆಗುವಂಥದ್ದು. ಪದ ಸಂಪತ್ತು, ವಾಕ್ಯರಚನೆ ಸಾಮರ್ಥ್ಯವನ್ನು ಬೆಳೆಸುವಂಥದ್ದು, ಸ್ವತಂತ್ರವಾಗಿ ಯೋಚನೆಯನ್ನು ಬೆಳೆಸುವಂಥದ್ದು, ಮತ್ತು ನೆಕ್ಸ್ಟ್ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವಂಥದ್ದು. ಈ ಮೂರು ಗದ್ಯ ಬೋಧನೆಯ ಪ್ರಮುಖ ಗುರಿಗಳಾಗಿರುವಂಥದ್ದು. ವ್ಯಾಕರಣ ಬೋಧನೆಯ ಉದ್ದೇಶವಲ್ಲದ್ದು ಅಂತ ಕೇಳಿದರೆ, ಪದ್ಯವನ್ನು ರಾಗವಾಗಿ ಆಡಲು ಕಲಿಸುವುದು ಈ ವ್ಯಾಕರಣಕ್ಕೆ ಸಂಬಂಧಪಡದೇ ಇರುವಂತಹ ಅಂಶ. ಭಾಷಾಂತರಕ್ಕೆ ಸೂಕ್ತವಲ್ಲದ ಹೇಳಿಕೆಯನ್ನು ಕೇಳಿದರೆ ಇದರಲ್ಲಿ ಮೂಲ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು ಹೊಸ ಪಠ್ಯವನ್ನು ಸೃಜಿಸುವುದು ಇದೆಯಲ್ಲ, ಇದು ಭಾಷಾಂತರಕ್ಕೆ ಸೂಕ್ತವಲ್ಲ. ಯಾಕೆಂದರೆ ಭಾಷಾಂತರ ಯಾವಾಗಲೂ ಮಾಡ್ತಿದ್ದೀವಿ ಅಂದರೆ ಆ ಒಂದು ಬರೆದಿರುವಂಥ ವ್ಯಕ್ತಿಯ ಏನು ಭಾವನೆಗಳಿದ್ದಾವೆ ಅಥವಾ ಅವನ ಆಲೋಚನೆಗಳೇನಿದ್ದಾವೆ ಅದನ್ನು ಯಥಾರೀತಿ ನಾವು ಬರೀಬೇಕು ಭಾಷಾಂತರದಲ್ಲಿ.
ಘಟಕವು ವ್ಯವಸ್ಥಿತಗೊಳಿಸಲ್ಪಟ್ಟ ವಿಜ್ಞಾನ ಅಥವಾ ಕಲೆ ಪರಿಸರದ ಅರ್ಥಗರ್ಭಿತ ಪ್ರಮುಖ ನೋಟ ಎಂದು ವಿವರಿಸಿದವರು ಯಾರು ಅಂತ ಕೇಳಿದರೆ ಆನ್ಸರ್ 1 ಮಾರಿಸನ್. ಭಾಷಾ ಪ್ರಯೋಗದಲ್ಲಿ ಭಾಷೆಯನ್ನು ಕಲಿಸಲು ಸೂಕ್ತವಲ್ಲದ ವಿಧಾನ ಅಂತ ಕೇಳಿದರೆ ನಲಿಕಲಿ ವಿಧಾನ ಸೂಕ್ತವಲ್ಲ. ಲಿಖಿತ ಪರೀಕ್ಷೆಯ ಅನನುಕೂಲವಲ್ಲದ್ದು ಅಂದರೆ ಅನುಕೂಲ ಇರುವಂಥದ್ದನ್ನು ಗುರುತಿಸ್ಬೇಕು ನಾವು ಇದರಲ್ಲಿ. ಲಿಖಿತ ಪರೀಕ್ಷೆ ಅನನುಕೂಲವಲ್ಲದ್ದು ದೊಡ್ಡ ಗುಂಪುಗಳ ನಿರ್ವಹಣೆ ಕಷ್ಟ ಅಂತಕ್ಕಂಥದ್ದು. ಪ್ರಶ್ನೆ ಪತ್ರಿಕೆಯ ಕನ್ನಡಿ ಕೇಳಿದರೆ ಇದು ಆಲ್ಮೋಸ್ಟ್ ಎಲ್ಲ ಗೊತ್ತು, ನೀಲ ನಕಾಶೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿಂದುಳಿಕೆಗೆ ಸೂಕ್ತವಲ್ಲದ ಕಾರಣವನ್ನು ಕೊಡಿ ಅಂತ ಕೇಳಿದರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಕ್ಕಂಥದ್ದು. ನೆಕ್ಸ್ಟು ಲ್ಯಾಂಗ್ವೇಜ್ ಸೆಕೆಂಡು English. ಈ ಪ್ಯಾಸೇಜನ್ನು ಓದ್ಕೊಂಡು 31ರಿಂದ 38ವರೆಗೂ ಮಾಡಬೇಕು. ಈ ಪ್ಯಾಸೇಜನ್ನು ನೀವು ಇಲ್ಲಿ ನೋಡ್ಬೋದು. 31ನೇದಕ್ಕೆ ಆನ್ಸರು ಮೂರನೇದು, 32ನೇದಕ್ಕೆ ಆನ್ಸರ್ 2, 33ನೇದಕ್ಕೆ ಆನ್ಸರ್ 2, 34ನೇದಕ್ಕೆ ಆನ್ಸರ್ 1, 35ನೇದಕ್ಕೆ ಆನ್ಸರ್ 1, 36ನೇ ಕ್ವಶನ್ಸು ಆನ್ಸರ್ 2 ಆಗುವಂಥದ್ದು, 37ನೇ ಕ್ವಶನ್ಸು ಆನ್ಸರ್ 1 ರೈಟ್ ಆಗುವಂಥದ್ದು, 38ನೇ ಕ್ವಶನ್ಸು ಆನ್ಸರ್ 1 ಆಗುವಂಥದ್ದು. ನೆಕ್ಸ್ಟು ಪದ್ಯ ಬೋಧನೆಯನ್ನು ಓದ್ಕೊಂಡು 39ರಿಂದ 45ವರೆಗೂ ನಾವು ಉತ್ತರವನ್ನು ಬರೀಬೇಕು.
39ನೇದಕ್ಕೆ ಆನ್ಸರ್ ಮೂರನೇದು. ಅದೇ ರೀತಿ 40ನೇದಕ್ಕೆ ಆನ್ಸರ್ 1, 41ನೇದಕ್ಕೆ ಆನ್ಸರ್ 3, 42ನೇದಕ್ಕೆ ಆನ್ಸರ್ 2, 43ನೇದಕ್ಕೆ ಆನ್ಸರ್ 1, 44ನೇದಕ್ಕೆ ಆನ್ಸರ್ 2, 45ನೇದಕ್ಕೆ ಆನ್ಸರ್ 3, 46ನೇದಕ್ಕೆ ಆನ್ಸರ್ 3, 47ನೇದಕ್ಕೆ ಆನ್ಸರ್ 2 ಮತ್ತು 3, ಎರಡು ಕೂಡ ರೈಟ್ ಆಗುವಂಥದ್ದು. 2ಕ್ಕೆ ಹಾಕಿರೋ ರೈಟು, 3ಕ್ಕೆ ಹಾಕಿರೋ ರೈಟು. 48ನೇದಕ್ಕೆ 3 ಆನ್ಸರ್. 49ನೇದಕ್ಕೆ ಆನ್ಸರ್ 3. 50ನೇ ಕ್ವಶನ್ಸಿಗೆ ಆನ್ಸರ್ 3. 51ನೇ ಕ್ವಶನ್ನಿಗೆ ಆನ್ಸರ್ 2. 52ನೇ ಕ್ವಶನ್ಸಿಗೆ ಆನ್ಸರ್ 2. 53ನೇ ಕ್ವಶನ್ಸಿಗೆ ಆನ್ಸರ್ 1. 54ನೇ ಕ್ವಶನ್ಸಿಗೆ ಆನ್ಸರ್ 3. 55ನೇ ಕ್ವಶನ್ಸಿಗೆ ಆನ್ಸರ್ 1. 56ನೇ ಕ್ವಶನ್ಸಿಗೆ ಆನ್ಸರ್ 3. 57ನೇ ಕ್ವಶನ್ಸಿಗೆ ಆನ್ಸರ್ 1. 58ನೇ ಕ್ವಶನ್ಸಿಗೆ ಆನ್ಸರ್ 4. 59ನೇ ಕ್ವಶನ್ಸಿಗೆ ಆನ್ಸರ್ 4.
60ನೇ ಕ್ವಶನ್ಸಿಗೆ ಆನ್ಸರ್ 3 ಆಗುವಂಥದ್ದು. ನೆಕ್ಸ್ಟು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಎರಡೂ ಕೂಡ ಇನ್ಕ್ಲೂಡಿಂಗ್ ಆಗುವಂಥದ್ದು. ಇದರಲ್ಲಿ ಶಿಶು ವಿಜ್ಞಾನ 15 ಮಾರ್ಕ್ಸಿಗೆ ಕೇಳ್ತಾನೆ, ಅದೇ ರೀತಿ ಬೋಧನಾಶಾಸ್ತ್ರನೂ ಕೂಡ 15 ಮಾರ್ಕ್ಸಿಗೆ ಕೇಳ್ತಾನೆ. ಇಲ್ಲಿ ಎರಡನ್ನೂ ಜೈಂಟಾಗಿ ಕೇಳ್ತಾರೆ. ಓನ್ಲಿ ಸೈಕಾಲಜಿ ಓದಿದ್ರೂ ಅಲ್ಲ, ಇಲ್ಲಿ ನಾವು ಬೋಧನಾಶಾಸ್ತ್ರನೂ ಕೂಡ ಕುರಿತು ಓದ್ಕೋಬೇಕಾಗತ್ತೆ. ಬೋಧನೆ ಮಾಡುವಾಗ ಪಾಠಕ್ಕೆ ಪೀಠಿಕೆ ಹಾಕುವುದು ಈ ಕೆಳಗಿನ ನಿಯಮದ ಆಧಾರದ ಮೇಲೆ ಅಂತ ಹೇಳಿದರೆ ಆನ್ಸರ್ 1 ಸಿದ್ಧತಾ ನಿಯಮ. ತರಗತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಈ ಸಂಶೋಧನೆ ನಾವು ಕೈಗೊಳ್ಳುತ್ತಿದ್ದೇವೆ, ಇದು ಗೊತ್ತಿದೆ ನಮಗೆ, ಕ್ರಿಯಾ ಸಂಶೋಧನೆ. ಇಲ್ಲಿ ಮೇಯ್ನು ವಿವರಿಸು ಎಂಬುದು ನಿರ್ದಿಷ್ಟಪಡಿಸುವಂತಹ ಉದ್ದೇಶ ಯಾವುದು ಅಂತ ಕೇಳಿದರೆ ಇವನ್ನ ವೆರಿ ಇಂಪಾರ್ಟೆಂಟ್, ಇವನ್ನ ಬರ್ಕೋಬೇಕು ನಾವು. ತಿಳುವಳಿಕೆ ಇದಕ್ಕೆ ಆನ್ಸರ್ ಆಗುವಂಥದ್ದು. ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆ ಈ ವಲಯದ ಉಪವರ್ಗಗಳಾಗಿವೆ. ಇವು ಜ್ಞಾನಾತ್ಮಕ ವಲಯದ ಉಪವರ್ಗಗಳಾಗಿವೆ. ಕೆಳಗಿನವುಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣ ತಂತ್ರ ಅಲ್ಲ ಅಂತ ಕೇಳಿರುವಂಥದ್ದು ಇದು ಸಂದರ್ಶನ. ಇಲ್ಲಿ IQ ಸೂತ್ರವನ್ನು ಕೊಟ್ಟಿದ್ದಾನೆ. ಇದರಲ್ಲಿ MA ಅಂದರೆ ಮಾನಸಿಕ ವಯಸ್ಸನ್ನು ಪ್ರತಿನಿಧಿಸುವಂಥದ್ದು. ಆನ್ಸರ್ 1. ಈ ಕೆಳಗಿನವುಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿರುವಂಥ ಶೈಕ್ಷಣಿಕ ಕಾರ್ಯಕ್ರಮ ಯಾವುದು ಅಂತಂದರೆ ಪರಿಹಾರ ಬೋಧನೆ. ಪ್ರೇರಣೆಗೆ ಅಗತ್ಯ ಶ್ರೇಣಿಗಳು ಎಂಬುದನ್ನು ಚರ್ಚಿಸಿದ ಸಿದ್ಧಾಂತ ಇದು ರಿಪೀಟೆಡ್ ಕ್ವಶನ್ನು, ಮಾಸ್ಲೋ ಅವರ ಸಿದ್ಧಾಂತ. ನಾವು 2023ರಲ್ಲಿ ಇದೇ ಕ್ವಶನ್ನು ಆತ್ಮ ಸಾಕ್ಷಾತ್ಕಾರದ ಅಗತ್ಯತೆಯನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರು, ಅವರು ಕೂಡ ಮಾಸ್ಲೋ ಅವರಾಗಿದ್ದರು. ಈ ಕೆಳಗಿನಲ್ಲಿ ಒಂದು ಅವಧಾನದ ನಿರ್ಧಾರಕವಲ್ಲ ಅಂತ ಕೇಳಿದರೆ ಏಕತಾನತೆ ಏನಿದೆ ಇದು ನಿರ್ಧಾರವಲ್ಲ. ಸಮೀಪ ಅಭಿವೃದ್ಧಿ ವಲಯವನ್ನು ರೂಪಿಸಿದವರು ಯಾರು ಅಂತ ಕೇಳಿದರೆ ಇದು ಲೇವ್ ವೈಗೊಟ್ಸ್ಕಿ. ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಬೋಧನೆ ಸೂತ್ರ ಅನ್ವಯಿಕೆ ಆಗಿರುವಂಥದ್ದು, ಸಮಗ್ರತೆಯಿಂದ ಬೋಧನೆ ಕಡೆಗೆ ಅನ್ವಯಿಕೆ ಆಗಿರುವಂಥದ್ದು ಇದು ಒಳನೋಟ ಕಲಿಕಾ ಸಿದ್ಧಾಂತವನ್ನು ಪ್ರತಿಬಿಂಬಿಸ್ತದೆ. ಮಾನವ ವಿಕಾಸದಲ್ಲಿ ನಾಯಕ ಆರಾಧನೆಯ ಅವಧಿಯನ್ನು ನಾವು ಯಾವುದಂತ ಕರಿತೀವಿ? ತಾರುಣ್ಯ ವ್ಯವಸ್ಥೆ ಅಂತೇಳಿ ಕರಿತೀವಿ. ವ್ಯಕ್ತಿಗಳು ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನು ಬಯಸುವ ಅಂತಹ ಕೂಡ ತಾರುಣ್ಯ ವ್ಯವಸ್ಥೆ ಆಗಿರುವಂಥದ್ದು. ತಾರುಣ್ಯ ವ್ಯವಸ್ಥೆಯನ್ನು ಸಾಮಾನ್ಯವಾಗಿ ಈ ಯುಗ ಅಥವಾ ವಯಸ್ಸು ಎಂದು ಕರೆಯುತ್ತೇವೆ. ಇದನ್ನು ನಾವು ಆದರ್ಶಗಳು ಅಂತೇಳಿ ಕರೆಯುವಂಥದ್ದು.
ತಮ್ಮ ಮಕ್ಕಳು ಕೂಟ ವಯಸ್ಸಿಗೆ ಪ್ರವೇಶಿಸಿರುವುದನ್ನು ನಾವು ಉತ್ತರ ಬಾಲ್ಯ ವ್ಯವಸ್ಥೆ ಅಂತ ಗುರುತಿಸ್ತೀವಿ. ಬೆಳವಣಿಗೆಯು ಗರ್ಭದಿಂದ ಗೋರಿಯವರೆಗೆ ಸಾಗುತ್ತದೆ, ಏಕೆಂದರೆ ಅದು ನಿರಂತರತೆಯ ತತ್ವ ಅಂತಕ್ಕಂಥದ್ದು. ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆಯ ಅಂಶವಾಗಿದೆ ಅಂತ ಕೇಳಿದರೆ, ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಬೆಳವಣಿಗೆಗೆ ಯಾವುದು ಅನುಕೂಲ ಆಗುತ್ತೆ ಅಂತ ಕೇಳಿದರೆ ಇದು ಜ್ಞಾನಾತ್ಮಕ ಬೆಳವಣಿಗೆಗೆ ಅನುಕೂಲವಾಗುವಂಥದ್ದು. ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭವಾಗುವಂಥದ್ದು ಎಲ್ಲಿ ಅಂತಂದರೆ ಮನೆಯಲ್ಲಿ. ಈ ಹಂತದಲ್ಲಿ ಎಲ್ಲ ಬಾಲಕರು ಮತ್ತು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸಿಕೊಳ್ತಾರೆ. ಯಾವಂತ ತಾರುಣ್ಯ ವ್ಯವಸ್ಥೆ. ತರುಣರನ್ನು ನಿರ್ವಹಿಸುವಲ್ಲಿ ಈ ಕೆಳಗಿನ ಶಿಕ್ಷಕರ ಗುಣವಲ್ಲ ಅಂತ ಹೇಳಿದರೆ ಕಟ್ಟುನಿಟ್ಟಿನ ಸಲಹೆಗಾರರ ಆಗಬಾರ್ದು ತರುಣರಲ್ಲಿ ನಿರ್ವಹಿಸುವಂಥದ್ದು. ಜ್ಞಾನವನ್ನು ಅನ್ವಯ ಮಾಡುವ 5E ಮಾದರಿಯ ಈ ಅಂತ ಅವಕಾಶವನ್ನು ಕಲ್ಪಿಸಿಕೊಡುತ್ತದೆ. ಇಲ್ಲಿ ವಿಸ್ತಾರ ಅಂತ ಕಲ್ಪಿಸಿಕೊಡುವಂಥದ್ದು. ಕಲಿಕೆಗೆ ಸಂಬಂಧಿಸಿಲ್ಲದೇ ಇರುವಂತಹ ಅಂಶ ಯಾವುದು ಅಂತ ಕೇಳಿದರೆ ಇದು ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವ ವಿಧಾನ ಕಲಿಕೆಗೆ ಸಂಬಂಧಿಸದೇ ಇಲ್ಲದೇ ಇರುವಂಥದ್ದು. ಕಲಿಕಾರ್ಥಿಯು ಕಲಿಕೆಯಲ್ಲಿ ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಅಂದ ತಕ್ಷಣ ನಾವು ಭೌತಿಕ ಅವನ ದೈಹಿಕ ಬೆಳವಣಿಗೆಗೆ ಸಂಬಂಧಪಡುವುದರಿಂದ ನಾವು ಇದನ್ನು ಪರಿಪಕ್ವತೆ ಅಂತೇಳಿ ಹಾಕಬೇಕು. ಮೊದಲೇ ತಿಳಿದಿರುವ ಮತ್ತು ನವೀನ ಚಿಂತನೆಗಳನ್ನು ಹಾಗೂ ಉತ್ಪನ್ನಗಳನ್ನು ಉತ್ಪಾದಿಸುವ ವ್ಯಕ್ತಿಯ ಸಾಮರ್ಥ್ಯವನ್ನು ನಾವು ಸೃಜನಶೀಲತೆ ಅಂತೇಳಿ ಕರಿತೀವಿ. ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡವಾರು ಹೆಚ್ಚಿರುವಂಥದ್ದು ಅಂದರೆ ಇಲ್ಲಿ ಜನಸಂಖ್ಯೆ ಮೀನ್ಸ್ ಗುಂಪಿನ ಶೇಕಡ ಅಂತಂದರೆ ನಾವಿಲ್ಲಿ ಸೈಕಾಲಜಿ ಪ್ರಕಾರ ಬುದ್ಧಿವಂತರು ಮತ್ತು ದಡ್ಡರು ಮತ್ತು ಸಾಮಾನ್ಯರು ಯಾವ ವಲಯದಲ್ಲಿ ಬರ್ತಾರೆ, ಏನಿದು ರೇಖೆ ಇದೆ, IQ ರೇಖೆಯನ್ನು ಏನು ಕರಿತೀವಿ, ಇದರಲ್ಲಿ ಯಾವ ವಲಯದಲ್ಲಿ ಬರ್ತಾರೆ ಅಂತಂದರೆ ಅತಿ ಹೆಚ್ಚು ಬರುವಂಥದ್ದು ಸಾಮಾನ್ಯರು, ಆನ್ಸರ್ ಒಂದಾಗುವಂಥದ್ದು. ತರ್ಕಸಮ್ಮತವಾಗಿಸುವಿಕೆ ಅಂದರೆ ತಾನು ಸೋತ್ರೂ ಕೂಡ ಅದನ್ನು ಬೇರೆ ರೀತಿ ಕಾರಣವನ್ನು ಪ್ರೊಟೆಕ್ಟ್ ಮಾಡಿ ನಾವು ತರ್ಕಸಮ್ಮತವಾಗಿಸಿಕೊಳ್ಳುವಂಥದ್ದನ್ನು ನಾವು ಆನ್ಸರ್ ಒಂದು ಕಾರಣಗಳನ್ನು ನೀಡಿ ಸೋಲಿನ ಸಮರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ದೃಷ್ಟಿ ನ್ಯೂನತೆಯುಳ್ಳ ಮಕ್ಕಳ ಅರ್ಥಗ್ರಹಿಕೆಯನ್ನು ಪರಿಶೀಲಿಸಲು ಶಿಕ್ಷಕರು ಇದನ್ನು ಬಳಸಬಹುದು. ಇಲ್ಲಿ ಮೌಖಿಕ ಪ್ರಶ್ನೆಯನ್ನು ಮಾಡಬೇಕು, ಯಾಕೆಂದರೆ ಬರವಣಿಗೆ ಕೊಟ್ಟರೆ ಕಣ್ಣು ಕಾಣಲ್ಲ, ಚಿತ್ರ ಬಿಡಿಸು ಅಂದರೂ ಕಣ್ಣು ಕಾಣಲ್ಲ, ಕಾರ್ಯಗಳನ್ನು ನಕಲು ಮಾಡು ಅಂದರೂ ಕಣ್ಣು ಕಾಣೋದಿಲ್ಲ. ಹಾಗಾಗಿ ದೃಷ್ಟಿ ಅವನಿಗೆ ಕಣ್ಣು ಕಾಣೋದಿಲ್ಲ ಅಂದರೆ ಮೌಖಿಕ ಪ್ರಶ್ನೆ ಮೂಲಕ ನಾವು ಅವನ್ನ ಪರಿಶೀಲನೆ ಮಾಡಿಕೊಳ್ಬೇಕು.
ಕಲಿಕೆಯ ಮೇಲೆ ಪ್ರಭಾವ ಬೀರುವ ಒಂದು ವೈಯಕ್ತಿಕ ಅಂಶ ಯಾವುದು ಅಂತಂದರೆ ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ. ನಾವೇನಾದರೂ ಕಲಿಬೇಕು ಅಂದರೆ ಅದಕ್ಕೆ ಸಿದ್ಧತೆ ಇರಬೇಕು, ಒಂದು ಉತ್ತಮವಾದ ಸಂಕಲ್ಪ ಶಕ್ತಿ ಇರಬೇಕು. ರಾಬರ್ಟ್ ಗ್ರ್ಯಾನ್ರೆ ಅವರ ಪ್ರಕಾರ ಕಲಿಕೆಯ ಉತ್ತುಂಗದ ಹಂತ ಯಾವುದು ಅಂತ ಕೇಳಿದರೆ ಇದು ಸಮಸ್ಯೆ ಪರಿಹರಿಸಿಕೊಳ್ಳುವಂಥ ಹಂತವನ್ನು ನಾವು ಕಲಿಕೆಯ ಉತ್ತುಂಗ ಅಂತ ಕರಿತೀವಿ. ಇಲ್ಲಿ ಸಂಯೋಗಾತ್ಮಕ ಮತ್ತು ಸಂಯೋಗವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಗು ಪ್ರಶ್ನೆ ಪದೇ ಪದೇ ಪ್ರಶ್ನೆಯನ್ನು ಕೇಳ್ತೈತೆ ಅಂದರೆ ಕುತೂಹಲ ಅನ್ನೋದು ಒಂದು ನಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟು ಯಥಾ ರೀತಿ ನೋಡಿದ್ರೆ ಆನ್ಸರ್ ಇದಕ್ಕೆ 4 ಆಗುವಂಥದ್ದು. ಇಲ್ಲಿ ಹಠಮಾರಿತನ ಮತ್ತು ಜಗಳ ಬಂದರೆ ದ್ವೇಷಕ್ಕೆ ಸಂಬಂಧಪಡ್ತತೆ. ನೆಕ್ಸ್ಟು ಒಂದನೇದು ಅಳುವುದು, ಕಿರುಚುವುದು, ಒದೆಯುವುದು ಇವೆಲ್ಲ ಕೋಪವನ್ನು ವ್ಯಕ್ತಪಡಿಸುವಂಥದ್ದು. ನೆಕ್ಸ್ಟು ಗೋಳಾಡುವುದು, ಅಳುವುದು, ಪಲಾಯನವಾದವನ್ನು ಮಾಡುವಂಥದ್ದು ಭಯ ಅನ್ನೋ ಸಂಯೋಗಕ್ಕೆ ಒಳಪಡುವಂಥದ್ದು. ನೆಕ್ಸ್ಟು ಸಮಾಜ ವಿಜ್ಞಾನ. ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳದಿರುವ, ಇದನ್ನು ಭಾಳ ಅಕ್ಯುರೇಟ್ ನೀವು ಓದ್ಕೋಬೇಕು. ಹಂಚಿಕೊಳ್ಳದಿರುವ ದೇಶ ಅಂತ ಕೇಳಿದರೆ ಅಂದರೆ ಭೂಗಡಿಯನ್ನು ಮಾಲ್ಡೀವ್ಸ್ ಮಾತ್ರ ಹೊಂದ್ಕೊಂಡಿಲ್ಲ, ಇದು ಕೂಡ ಸಾಗರ ಮಾರ್ಗದಲ್ಲಿ ಇದೆ, ಭೂಗಡಿಯನ್ನು ಹೊಂದಿಲ್ಲ, ನಮ್ಮ ದೇಶದೊಂದಿಗೆ ಭೂಗಡಿಯನ್ನು ಹೊಂದಿಲ್ಲ. ಒಲಿಂಪಿಕ್ ಆಟವು ಈ ನಾಗರಿಕತೆ ಕೊಡುಗೆಯಾಗಿದೆ, ಗ್ರೀಕ್ ನಾಗರಿಕತೆ. ಅಲಹಾಬಾದ್ ಶಾಸನ ಪ್ರಶಸ್ತಿ ಈ ಭಾಷೆಯಲ್ಲಿದೆ, ಇದು ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಖಗೋಳಶಾಸ್ತ್ರ ಕುರಿತಾದಂತಹ ಪುಸ್ತಕ ಪಂಚಸಿದ್ಧಾಂತಿಕವನ್ನು ಬರೆದವರು ವರಾಹಮಿಹಿರ. ಮೂಡುಬಿದ್ರೆಯ 1000 ಕಂಬಗಳ ಬಸದಿ ಸಂಬಂಧಿಸಿರುವುದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿರುವಂಥದ್ದು. ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ, ಅತಿ ಹೆಚ್ಚು ರಿಪೀಟ್ ಆಗಿರುವಂಥ ಕ್ವಶನ್ಸು. ತೆನಾಲಿ ರಾಮಕೃಷ್ಣರು ಬರೆದಿರುವಂಥ ಗ್ರಂಥ ಉಭಟಾರಾಧ್ಯ ಚರಿತಂ. ಡೇವಿಡ್ನ ಪ್ರತಿಮೆಯನ್ನು ನಿರ್ಮಿಸಿದವನು ಡೆನೋಟಿಲೋ. ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿಕೊಳ್ಳಲಾದ ವರ್ಷ 1976. ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ 15. ಭಾರತದ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವಂಥದ್ದು ದೆಹಲಿ. ಹಾಗೆಯೇ ರಾಜ್ಯ ಸರ್ಕಾರದ ಅಂದರೆ ರಾಜ್ಯ ಚುನಾವಣಾ ಆಯೋಗ ಇರುವಂಥದ್ದು ಬೆಂಗಳೂರು. ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸಿರುವಂತಹ ನಮ್ಮ ಸಂವಿಧಾನ, ರಾಷ್ಟ್ರಾಧ್ಯಕ್ಷರು ಮೀನ್ಸ್ ರಾಷ್ಟ್ರಪತಿಯವರಿಗೆ ಅವಕಾಶ ಕಲ್ಪಿಸಿರುವಂತಹ ವಿಧಿ 52ನೇ ವಿಧಿ. ಭಾರತೀಯ ವಾಯುಪಡೆ ದಿನವನ್ನು ಆಚರಿಸುವಂತಹ ದಿನ ಅಕ್ಟೋಬರ್ 8. ಹ್ಯಾಂಡೀಸ್ ಪರ್ವತ ಶ್ರೇಣಿಯಲ್ಲಿರುವಂತಹ ಖಂಡ ದಕ್ಷಿಣ ಅಮೆರಿಕ.
ಏಷ್ಯಾದ ಚಿಕ್ಕ ದೇಶ ಮಾಲ್ಡೀವ್ಸ್ ಆಗಿರುವಂಥದ್ದು. ಇದನ್ನು ವಿಶ್ವದ ಕಾಫಿ ಬಂದರು ಅಂತ ಕರಿತೀವಿ, ರಿಯೋ ಡಿಯೋ ಜೈರೋ. ಇಲ್ಲಿ ಬ್ರೆಜಿಲ್ ಕಾಫಿಯನ್ನು ಅತಿ ಹೆಚ್ಚು, ವಿಶ್ವದಲ್ಲೇ ಅತಿ ಹೆಚ್ಚು ಕಾಫಿಯನ್ನು ಬೆಳೆಯೋದ್ರಿಂದ ಇದನ್ನು ಪ್ರಪಂಚದ ಕಾಫಿಯ ಪಾತ್ರೆ ಅಂತ ಕರಿತೀವಿ. ಮೆಕ್ಸಿಕೋ ಹಾಲಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದು. ಅಂಟಾರ್ಟಿಕಾ ವೃತ್ತದ ಮತ್ತೊಂದು ಹೆಸರು 66.30 ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಂತಕ್ಕಂಥದ್ದು. ಏಕೆಂದರೆ ಅದು ದಕ್ಷಿಣ ದಿಕ್ಕಿನಲ್ಲಿ ಕಂಡುಬರೋದ್ರಿಂದ ಆ ರೀತಿ ಅದನ್ನು ಹೆಸರಿಂದ ಕರೀತಾರೆ. ವಾಯುಮಂಡಲದ ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸಿರುವಂತಹ ಪರ್ವತ ಘಾಟಿ ಚಾರ್ಮಡಿ ಘಾಟಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವಂಥ ಜಿಲ್ಲೆ ಕಲಬುರಗಿ. ಅಸಂಘಟಿತ ಕಾರ್ಮಿಕರೆಂದರೆ ವಾಹನ ರಿಪೇರಿ ಮಾಡುವವರು. ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ. ಅರ್ಥಶಾಸ್ತ್ರವನ್ನು ಸಂಪತ್ತು ಕುರಿತು ಅಧ್ಯಯನ ಮಾಡುತ್ತದೆ ಎಂದು ಹೇಳಿದವರು ಅಡಮ್ ಸ್ಮಿತ್ತು. ಭಾರತೀಯ ರಿಸರ್ವ್ ಬ್ಯಾಂಕ್ಗಳು ರಾಷ್ಟ್ರೀಕರಿಸಲಾದ ವರ್ಷ 1949. ಅಗತ್ಯ ವಸ್ತುಗಳ ಕಾಯ್ದೆಯನ್ನು ಜಾರಿಗೆ ಬಂದಂಥ ವರ್ಷ 1955. ಸಂಗಮ್ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು ಚೋಳರು, ಚೇರರು ಮತ್ತು ಪಾಂಡ್ಯರು. ಶಂಕರಾಚಾರ್ಯರು ರಚಿಸಿದಂತಹ ಪ್ರಸಿದ್ಧ ಗ್ರಂಥಗಳು ಆನಂದಲಹರಿ ಮತ್ತು ವಿವೇಕ ಚೂಡಮಣಿ. ಸರಿಯಾದ ಜೋಡಿ ಯಾವುದಂದರೆ ನಿಜಾಂಶಾಹಿ ಅಹಮದ್ ನಗರಕ್ಕೆ ಸೇರಿದವರು. ಲಿಯೋನಾರ್ಡೋ ಡಾವಿಂಚಿಯ ಪ್ರಸಿದ್ಧ ವರ್ಣಚಿತ್ರಗಳು ಯಾವ್ಯಾವು ಅಂದರೆ ಮೊನಾಲಿಸಾ ಮತ್ತು ಲಾಸ್ಟ್ ಸಪ್ಪರ್. ಇದನ್ನು ತಪ್ಪು ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಆನ್ಸರ್ ಎ ಮತ್ತು ಸಿ ಆಗುವಂಥದ್ದು. ಅಂದರೆ ಇದು ವರ್ಜಿನ್ ಅನ್ನೋ ಒಂದು ಪದನ ಸೇರಿಸಿದ್ದಾರೆ. ನಮಗೇನಿಸುತ್ತೆ ಇದು ಇರ್ಬೋದು ಅನಿಸುತ್ತೆ, ಆದರೆ ಇದು ಅಲ್ಲ, ಎ ಮತ್ತು ಸಿ ಆನ್ಸರ್ ಆಗುವಂಥದ್ದು. 1848ರ ನಡೆದ ಪ್ರಮುಖ ಘಟನೆ ಯಾವುದು ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಸ್ವರಾಜ್ ಪಕ್ಷವನ್ನು ಸ್ಥಾಪಿಸಿದವರು ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್. ಸಂವಿಧಾನದ 352ನೇ ವಿಧಿ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದಾದಂಥ ಒಂದು ಸಂದರ್ಭ ಯಾವುದಪ್ಪ ಅಂದರೆ ಬಾಹ್ಯ ಆಕ್ರಮಣಗಳು ಆದಾಗ. ಇದು ಸರಿಯಾದ ಜೋಡಿ ಯಾವುದಂದರೆ ಇಸ್ರೇಲ್ ಸೆನೆಟ್. ಇವೆಲ್ಲ ಸಂಸತ್ತಕ್ಕೆ ಸಂಬಂಧಪಟ್ಟ ಆಗಿರುವಂಥವು. ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳ ಗುಂಪು ಅಮೆರಿಕ, ಚೀನಾ, ಫ್ರಾನ್ಸ್, ರಷ್ಯಾ ಮತ್ತು ಬ್ರಿಟನ್. 2011ರ ಜನಗಣತಿ ಪ್ರಕಾರ ಭಾರತದ ಸಾಕ್ಷರತೆ ಪ್ರಮಾಣ 74.04. ಓಲ್ಡ್ ಫೈತ್ಫುಲ್ ಗೀಸರ್ ಅಂದರೆ ಬಿಸಿ ನೀರನ್ನು ಬುಗ್ಗೆ ಅಂತ ಕರಿತೀವಿ. ಇದು ಅಮೆರಿಕ ಸಂಸ್ಥಾನದಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಒಂದು ಬಿಸಿ ನೀರಿನ ಬುಗ್ಗೆ.
ಸಂಭಾಷಕ ವೃತ್ತ, ಕರ್ನಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತವನ್ನು ಹೊಂದಿರುವಂತಹ ಖಂಡ ಆಫ್ರಿಕಾ ಖಂಡ. ಎಲ್ಲ ಖಂಡಗಳಿಂದ ಅತ್ಯಂತ ವಿಶೇಷವಾದ ಖಂಡ. ಸಂಭಾಷಕ ವೃತ್ತದಲ್ಲಿ ಪರಿಸರಣ ಮಳೆಯನ್ನು ಕಾಣ್ತದೆ, ಕರ್ನಾಟಕ ಸಂಕ್ರಾಂತಿ ವೃತ್ತದಲ್ಲಿ ಶೀತವನ್ನು ಕಾಣ್ತದೆ, ಮಕರ ಸಂಕ್ರಾಂತಿ ವೃತ್ತದಲ್ಲಿ ಸಮೋಷ್ಣತೆಯನ್ನು ಕಾಣ್ತದೆ. ಇವೆಲ್ಲವನ್ನು ಹೊಂದಿರುವಂಥದ್ದು ಆಫ್ರಿಕಾ. ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವಂಥ ನದಿಗಳು ಅಂಟರ್ ಮತ್ತು ಬೆಲಂಡೋ. ಓಝೋನ್ ಅನಿಲ ಕಂಡುಬರುವಂತಹ ಪದರ ಸಮೋಷ್ಣ ಮಂಡಲ. ಕಲ್ಲಿದ್ದಲಿನ ವಿಧಗಳು ಲಿಗ್ನೈಟ್ ಮತ್ತು ಫ್ಲೀಟ್. ತಪ್ಪಾಗಿರುವಂಥ ಜೋಡಿಯನ್ನು ಕೇಳಿದರೆ ತಪ್ಪಾಗಿರುವಂಥ ಜೋಡಿ ಬೊಕೊರೋ ಸ್ಟೀಲ್ ಪ್ಲಾಂಟ್ ಒಡಿಶಾ ಅಂತಕ್ಕಂಥದ್ದು ತಪ್ಪಾಗಿರುವಂಥದ್ದು. ಜ್ವಾರ ಮತ್ತು ಹೊಂಗೆ ಬುಡಕಟ್ಟುಗಳು ಕಂಡುಬರುವಂತಹ ದ್ವೀಪ ಅಂಡಮಾನ್ ಮತ್ತು ನಿಕೋಬಾರ್. BNSS ವಿಸ್ತೃತ ರೂಪ ಭಾರತೀಯ ನಾಗರಿಕತಾ ಸುರಕ್ಷತಾ ಸಮಿತಿ. ಸರಿಯಾದ ಜೋಡಿ ಯಾವುದು ಅಂದರೆ ಸುವರ್ಣ ಕ್ರಾಂತಿ ಹಣ್ಣು ಮತ್ತು ಹೂಗಳ ಉತ್ಪಾದನೆಗೆ ಮೀಸಲಿಟ್ಟಿರುವಂಥದ್ದು. ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆಯಾಗಿದೆ ಎಂದು ವ್ಯಾಖ್ಯಾನಿಸಿದವರು JL ಏನ್ಸ್. ನಿರ್ವಹಣೆಯ ತತ್ವವನ್ನು ಪ್ರತಿಪಾದಿಸಿದವರು ಹೆನ್ರಿ ಫೊಯಲ್. ಇದಕ್ಕೆ ಆನ್ಸರ್ಸ್ 4. ಇವೇನಿದಾವೆ ಆಲ್ಮೋಸ್ಟ್ ಆಲ್ ಸಮಾಜದಲ್ಲಿ ಈ ರೀತಿಯ ಕ್ವಶನ್ಸನ್ನು ಕೊಟ್ಟಾಗ ಈ ಹೇಳಿಕೆಗಳನ್ನು ಓದಿ ಸರಿ ಮಾಡಿ ಅಂತ ಕೊಟ್ಟರೆ ಎಲ್ಲವೂ ಕೂಡ ಸರಿ ಇರುವಂಥದ್ದು. 2022, 23, 24 ನೋಡ್ಕೊಂಬಂದಂಗೆ ಎಲ್ಲವೂ ಕೂಡ ಸರಿ ಇದ್ದಾವೆ ಅಂತಲೇ ಕೊಡ್ತಾರೆ. ಹಾಗಾಗಿ ಆನ್ಸರ್ 4ಕ್ಕೆ ಹಾಕಿದರೆ ಆನ್ಸರ್ 99% ಸರಿಯಾಗುವಂಥದ್ದು. ಸಂಸತ್ತು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಅಂಗೀಕರಿಸಿದ ಸಂವಿಧಾನದ ತಿದ್ದುಪಡಿ 106ನೇ ತಿದ್ದುಪಡಿ. ರಾಶಿವೃಷ್ಟಿ ಮೋಡಗಳಿಗೆ ಸಂಬಂಧಿಸಿದಂಥ ಸರಿಯಾದ ಹೇಳಿಕೆ, ಇವು ಹೆಚ್ಚು ಮಳೆಯನ್ನು ಸುರಿಸ್ತವೆ ಮತ್ತು ಹಿಮಮಳೆಯನ್ನು ಕೂಡ ಸುರಿಸ್ತವೆ. ಹೊಂದಿಸಿ ಬರೀರಿ ಅಂತ ಕೇಳಿದರೆ ಶ್ರಮ ಅಂದರೆ ಕೂಲಿ ಬರ್ತೈತೆ, ಭೂಮಿ ಅಂದರೆ ಗೇಣಿ ಬರ್ತೈತೆ. ಇವೆರಡು ನೆನಪಿಟ್ಕೊಂಡ್ರೆ ನಾವು ಆರಾಮಾಗಿ ಆನ್ಸರ್ಸನ್ನು ಹಾಕ್ಬೋದು. ಇದಕ್ಕೆ ಆನ್ಸರ್ 2 ಆಗುವಂಥದ್ದು. CCPAಯ ವಿಸ್ತೃತ ರೂಪ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಆಗುವಂಥದ್ದು. ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನು ಇಲ್ಲಿ ಮೇಯ್ನು ವಿಶ್ಲೇಷಿಸುತ್ತಾನೆ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿರುವಂತಹ ನಿರ್ದಿಷ್ಟ ಕಲಿಕಾ ಫಲ ಯಾವುದು, ಅದಕ್ಕೆ ಸಂಬಂಧಿಸಿರುವಂತಹ ಬೋಧನಾ ಉದ್ದೇಶ ಯಾವುದು ಅಂತ ಕೇಳಿರುವಂಥದ್ದು.
ಅಲ್ಲಿ ಅನ್ವಯ ಮಾಡಿಕೊಳ್ಳುವಂಥದ್ದು. ಮೊಘಲರ ಸಾಮ್ರಾಜ್ಯದ ಅವನತಿಯನ್ನು ವಿಶ್ಲೇಷಿಸುತ್ತಾನೆ ಅಂತಂದರೆ ಅಲ್ಲಿ ಅನ್ವಯ ಆಗ್ತೈತೆ ಅಂತ ಅರ್ಥ. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವಂತಹ ಕಲಿಕಾ ವಿಧಾನವೇ ಅನುಭವಾತ್ಮಕ ಕಲಿಕೆ. ಅಂದರೆ ಅವನ ಕೈಗೆ ಕೊಟ್ಟು ಕಲಿಸುವಂಥದ್ದು ಅಥವಾ ಪ್ರತ್ಯಕ್ಷ ದರ್ಶನದಿಂದ ಕಲಿಸುವಂಥದ್ದು ಅನುಭವಾತ್ಮಕ ಕಲಿಕೆ. ಆಲ್ಬರ್ಟಿಯನ್ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವಂತಹ ಒಟ್ಟು ಹಂತಗಳು 5. ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಗುರಿ, ಮೈಕ್ರೋ ಟೀಚಿಂಗ್ನ ಬೋಧನೆಯ ಅವಧಿ ಅಂತ ಕೇಳಿದರೆ 5ರಿಂದ 10 ನಿಮಿಷ. ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಯ ದೌರ್ಬಲ್ಯಗಳನ್ನು ಮತ್ತು ಕಲಿಕಾ ಕ್ಲಿಷ್ಟತೆಯನ್ನು ಗುರುತಿಸಲು ನಡೆಸುವಂತಹ ಪರೀಕ್ಷೆಯೇ ನೈದಾನಿಕ ಪರೀಕ್ಷೆ. ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶ ಯಾವುದು ಅಂತ ಕೇಳಿದರೆ ಇದು ಧನಾತ್ಮಕ ಪರಸ್ಪರ ಅವಲಂಬನೆ. ಅಂಕಿಅಂಶಗಳನ್ನು ವಿವಿಧ ಶೀರ್ಷಿಕೆಗಳು, ಉಪಶೀರ್ಷಿಕೆಗಳಲ್ಲಿ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವಂತಹ ಬೋಧನಾ ಸಾಮಗ್ರಿಯೇ ಕೋಷ್ಟಕ ಪಟ. ಕೋಷ್ಟಕ ಪಟ. ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ಅಂದರೆ ಮೈಕ್ರೋ ಟೀಚಿಂಗ್ನ ಮುಖ್ಯ ಉದ್ದೇಶ ಬೋಧನಾ ಕೌಶಲ್ಯಗಳನ್ನು ಬೆಳೆಸುವಂಥದ್ದು. ಸಿದ್ಧತೆಗೊಳಿಸುವ ಹಂತವು ಈ ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ, ಪಾತ್ರ ನಿರ್ವಹಣೆಯ ಹಂತ. 5E ಬಗ್ಗೆ ಈ ಸತಿ 2 ಕ್ವಶನ್ಸ್ಗಳು ಬಂದಿರುವಂಥದ್ದು. ಓಝೋನ್ ಪದರದ ಮೇಲೆ ಅಥವಾ ನಮ್ಮ ವಾಯುಮಂಡಲದ ಪದರಿನ ಮೇಲೆ 3 ಕ್ವಶನ್ಸ್ ಬಂದಿರುವಂಥದ್ದು. ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸ ಆಯೋಜಿಸುವುದು ನೇರ ಅನುಭವಗಳ ಮೂಲಕ ಪ್ರಾಯೋಗಿಕ ಜ್ಞಾನವನ್ನು ನೀಡಲು. ಇವು ಇಲಾಖೆಯಿಂದ ಪ್ರಕಟಗೊಂಡಿರುವಂಥ ಫೈನಲ್ಸ್ keyanswers ಆಗಿರ್ತವೆ ಅಂತ ಹೇಳ್ತಾ, ಇವು ನಿಮಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತವೆ ಅಂತ ಹೇಳ್ತಾ, thank you for watching video.